ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ಈ Kumbh Mela ಕೇವಲ ಧಾರ್ಮಿಕ ಕಾರ್ಯಕ್ರಮ ಅನ್ನೋದು ಮಾತ್ರ ಅಲ್ಲ, ದೇಶದ ಆರ್ಥಿಕತೆಗೆ ಎಷ್ಟೊಂದು ಮಹತ್ವ ಕೊಡುತ್ತೆ, ಎಷ್ಟೊಂದು ಸಹಾಯಕವಾಗಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಯಾಕಂದ್ರೆ ಪ್ರತಿ Kumbh Mela ದ ಉತ್ಸವ ರಾಷ್ಟ್ರೀಯ ಹಾಗೆ ರಾಜ್ಯದ ಆರ್ಥಿಕತೆಯನ್ನು ಜಾಸ್ತಿ ಮಾಡುತ್ತೆ. ಪ್ರತಿ 12 ವರ್ಷಗಳಿಗೊಂದ್ಸಲ ನಡೆಯೋ Maha kumbh mela ಲಕ್ಷಾಂತರ ಯಾತ್ರಿಕರು, ಪ್ರವಾಸಿಗರನ್ನ ಆಕರ್ಷಿಸುತ್ತೆ. ವಿಶ್ವದಲ್ಲೇ ಅತಿ ದೊಡ್ಡ ಧಾರ್ಮಿಕ ಉತ್ಸವವಾಗಿರೋ 12 ವರ್ಷಗಳಿಗೊಂದ್ಸಲ ನಡೆಯೋ Maha kumbh ಮೇಳಕ್ಕೆ ಉತ್ತರ ಪ್ರದೇಶದ Prayag Raj ಅಣಿಯಾಗಿದೆ. Triveni Sangam ದಲ್ಲಿ ಜನವರಿ 13ರಿಂದ ಫೆಬ್ರವರಿ 26ರ ತನಕ Maha kumbh mela ನಡೆಯಲಿದ್ದು, ಜಗತ್ತಿನಾದ್ಯಂತ ಸುಮಾರು 40 ಕೋಟಿ ಭಕ್ತರು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋ ನಿರೀಕ್ಷೆ ಇದೆ. ಇನ್ನೇನು Mahakumbhmela ದ ಸಿದ್ಧತೆಗಳು ಅಂತಿಮ ಹಂತದಲ್ಲಿದೆ. ಕೋಟ್ಯಾಂತರ ಭಕ್ತರಿಗಾಗಿ 10,000 ಹೆಕ್ಟೇರ್ಗಳ ವಿಶಾಲವಾದ ಪ್ರದೇಶದಲ್ಲಿ 1.5 ಲಕ್ಷ ಟೆಂಟ್ಗಳನ್ನು ನಿರ್ಮಿಸಲಾಗಿದೆ. ಹಾಗೆ ಮೊದಲಿಗಿಂತ ಈ ಸಲ ಭಕ್ತರಿಗಾಗಿ ಎಲ್ಲಾ ರೀತಿಯ ಮೂಲ ಸೌಕರ್ಯಗಳನ್ನ ತುಂಬಾ ಉತ್ತಮವಾಗಿ ಮಾಡಲಾಗಿದೆ. ಈ Mahakumbhmela ಧಾರ್ಮಿಕವಾಗಿ ಮಾತ್ರ ಅಲ್ಲ, ಉದ್ಯೋಗ ಸೃಷ್ಟಿ, ಆರ್ಥಿಕ ವಿಕಸನಕ್ಕೂ ಕೂಡ ಕಾರಣ ಆಗತ್ತೆ. ಯಾಕಂದ್ರೆ ಕಳೆದ ಸಲ ಅಂದ್ರೆ 2013ರಲ್ಲಿ ನಡೆದ Mahakumbhmela 12,000 ಕೋಟಿಗಳಷ್ಟು ಆದಾಯ ಗಳಿಸಿದೆ. 2019ರಲ್ಲಿ ನಡೆದ Kumbh Mela 1.2 ಲಕ್ಷ ಕೋಟಿ ರೂಪಾಯಿ ಆದಾಯವನ್ನ ಗಳಿಸಿದೆ. ಹಾಗೆ Kumbh Mela 6 ಲಕ್ಷಕ್ಕೂ ಹೆಚ್ಚು ಕಾರ್ಮಿಕರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡಿತ್ತು. ಹೀಗಾಗಿನೇ ಈ ಸಲದ Mahakumbhmela ಕ್ಕೆ ಹೆಚ್ಚಿನ ಹಣವನ್ನ ಖರ್ಚು ಮಾಡಲಾಗ್ತಾ ಇದ್ದು, ಆದಾಯವನ್ನು ಕೂಡ ಗರಿಷ್ಠ ಮಟ್ಟದಲ್ಲೇ ನಿರೀಕ್ಷೆ ಮಾಡಲಾಗ್ತಾ ಇದೆ. ತಜ್ಞರ ಪ್ರಕಾರ ಈ ಸಲ Mahakumbhmela ದಿಂದ 1.5 ಲಕ್ಷ ಕೋಟಿಯಿಂದ 2 ಲಕ್ಷ ಕೋಟಿ ತನಕ ಆದಾಯ ಬರೋ ನಿರೀಕ್ಷೆ ಇದೆ. ಉತ್ತರ ಪ್ರದೇಶದ ಅಖಿಲ ಭಾರತ ವ್ಯಾಪಾರಿಗಳ ಒಕ್ಕೂಟದ ಪ್ರಕಾರ Mahakumbhmela ದಲ್ಲಿ ಪೂಜಾ ವಸ್ತುಗಳ ವ್ಯಾಪಾರದಲ್ಲಿ 2,000 ಕೋಟಿ ವ್ಯವಹಾರವಾಗೋ ನಿರೀಕ್ಷೆ ಇದೆ. 45 ದಿನಗಳ ಮೇಳದಲ್ಲಿ ಹೂವಿನ ವ್ಯಾಪಾರ 800 ಕೋಟಿಯನ್ನ ದಾಟುತ್ತೆ. ಇನ್ನು ಭಕ್ತರಿಗೆ ಅಗತ್ಯ ಇರೋ ದೈನಂದಿನ ಅಗತ್ಯದ ಮೂಲಭೂತ ವಸ್ತುಗಳಿಂದ 17,310 ಕೋಟಿ ಅಥವಾ ಅದಕ್ಕಿಂತ ಹೆಚ್ಚಿನ ವ್ಯವಹಾರ ನಡೆಯೋ ಸಾಧ್ಯತೆ ಇದೆ. ಒಂದು ಅಂದಾಜಿನ ಪ್ರಕಾರ Mahakumbhmela ದ ಸಮಯದಲ್ಲಿ ದಿನಸಿ ಅಂದ್ರೆ ಗೋಧಿ ಹಿಟ್ಟು, ಸಕ್ಕರೆ, ಚಹಾದಂತ ವಸ್ತುಗಳಿಂದ 4,000 ಕೋಟಿ, ಅಡುಗೆ ಎಣ್ಣೆಯಿಂದ 1,000 ಕೋಟಿ, ತರಕಾರಿಗಳು 2,000 ಕೋಟಿ, ಹಾಸಿಗೆ, ಬೆಡ್ಶೀಟ್ಗಳು ಹಾಗೆ ಇತರ ಗೃಹೋಪಯೋಗಿ ವಸ್ತುಗಳಿಂದ 500 ಕೋಟಿ, ಹಾಲು ಹಾಗೆ ಇತರ ಡೈರಿ ಉತ್ಪನ್ನಗಳಿಂದ 4,000 ಕೋಟಿ, ಕಟ್ಟಿಗೆಯಿಂದ 50 ಕೋಟಿ, ಗಂಗಾಜಲ ಸಾಗಿಸೋದಕ್ಕೆ ಪ್ಲಾಸ್ಟಿಕ್ನಿಂದ 60 ಕೋಟಿ, ಕಾರು ಬಾಡಿಗೆ, ಆಟೋ ರಿಕ್ಷಾದಿಂದ 50 ಕೋಟಿ ಹಾಗೆ ಇತರೆ ಸೇವೆಗಳಿಂದ 300 ಕೋಟಿ ವ್ಯವಹಾರವಾಗುವ ನಿರೀಕ್ಷೆ ಇದೆ. ಒಟ್ಟಾರೆ ಅಂದ್ರೆ ಪ್ರಧಾನಿ ಮೋದಿ ಅವರು ಹೇಳಿದ ಹಾಗೇನೆ Maha kumbh mela ದೇಶದ ಆಧ್ಯಾತ್ಮಿಕ ಹಾಗೂ ಸಾಂಸ್ಕೃತಿಕ ಭವ್ಯತೆಯ ಜೊತೆಗೆ ಉದ್ಯೋಗ ಸೃಷ್ಟಿ ಮತ್ತು ಆರ್ಥಿಕ ವಿಕಾಸದಿಂದ ವಿಕಸಿತ ಭಾರತದ ಪರಿಕಲ್ಪನೆಗೆ ಬಲ ತುಂಬುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ಇದ್ರ ಬಗ್ಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adityanath ಅವರೇ ಮಾತನಾಡಿದ್ರು. ಅಂದ್ರೆ ಈ ಮಹಾಕುಂಭಕ್ಕೆ 40 ಕೋಟಿ ಭಕ್ತರು ಬರೋ ನಿರೀಕ್ಷೆ ಇದೆ. ಹಾಗೆ 2 ಲಕ್ಷ ಕೋಟಿ ರೂಪಾಯಿಗಳ ಆರ್ಥಿಕ ಬೆಳವಣಿಗೆಯನ್ನ ತರೋ ನಿರೀಕ್ಷೆ ಇದೆ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಇದು ಭಾರತದ ಆಧ್ಯಾತ್ಮಿಕ ಹಾಗೆ ಸಾಂಸ್ಕೃತಿಕ ಪರಂಪರೆಯ ಪ್ರತಿಬಿಂಬ. ಭಾರತ ಸೇರಿದ ಹಾಗೆ ಇಡೀ ಜಗತ್ತಿಗೆ ತನ್ನ ಪ್ರಾಚೀನ ಸಂಪ್ರದಾಯಗಳ ಬಗ್ಗೆ ಹೆಮ್ಮೆ ಪಡೋದಕ್ಕೆ ಹಾಗೆ ಅದರ ಸಾಂಸ್ಕೃತಿಕ ಬೇರುಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನ ಕಲ್ಪಿಸುತ್ತೆ ಅಂತ ಹೇಳಿದ್ರು. ಹಾಗೆ ಪ್ರಧಾನಿ ನರೇಂದ್ರ ಮೋದಿಯವರ ನಾಯಕತ್ವ ಮಾರ್ಗದರ್ಶನದಲ್ಲಿ ದೇಶ ತನ್ನ ಪ್ರಾಚೀನ ಪರಂಪರೆಯ ಬಗ್ಗೆ ಹೆಮ್ಮೆ ಪಡ್ತಾ ಇದೆ ಅಂತ Yogi Adityanath ಅವರು ಹೇಳಿದ್ರು. ಹಾಗೆ ಈ ಸಲದ ಮಹಾಕುಂಭ ಭವ್ಯ, ದಿವ್ಯ ಮತ್ತು ಡಿಜಿಟಲ್ ಆಗತ್ತೆ ಅಂತಾನೂ ಹೇಳಿದ್ರು. 2025ರ ಮಹಾಕುಂಭ ಮೇಳದ ಅಂದಾಜು ಅಂಕಿ ಅಂಶಗಳನ್ನ ನೋಡೋದಾದ್ರೆ ಇಲ್ಲಿ ಭೇಟಿ ಕೊಡುವ ಯಾತ್ರಿಕರ ಸಂಖ್ಯೆ 40 ಕೋಟಿ. Yogi Adityanath ಅವರ ಸರ್ಕಾರ ಬಜೆಟ್ನಲ್ಲಿ ಒದಗಿಸಿದ್ದು 5,435.68 ಕೋಟಿ. ಇನ್ನು ಕೇಂದ್ರ ಸರ್ಕಾರ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿದ್ದು 2,100 ಕೋಟಿ. ಅಂದ್ರೆ ಒಟ್ಟು ಖರ್ಚು 7,535.68 ಕೋಟಿ ಆಗುತ್ತೆ. ಹಾಗೆ ಬರುವ ಆದಾಯದ ನಿರೀಕ್ಷೆ 2 ಲಕ್ಷ ಕೋಟಿ ಅಂತ ಅಂದಾಜಿಸಲಾಗ್ತಾ ಇದೆ. ಹೀಗೆ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಾಯ ಮಾಡುವ Maha kumbh mela 2025 ಕೇವಲ ಆಧ್ಯಾತ್ಮಿಕ ಕೂಟವಾಗದೆ ಇದೊಂದು ಬೃಹತ್ ಆರ್ಥಿಕ ಎಂಜಿನ್ ಆಗಲಿದೆ.
अपना Kumbh अच्छे से बीते और सनातन की जय हो, सभी सनातन वासी एक हों
जी। जी। जी जी जी।
और जो है एक हैं तो सेफ हैं।
ಈ ಸಲದ Kumbh ಮೇಳ 400ರಿಂದ 450 ಮಿಲಿಯನ್ ಸಂದರ್ಶಕರನ್ನ ಸ್ವಾಗತ ಮಾಡೋ ನಿರೀಕ್ಷೆ ಇದೆ. ಇದು ಗಣನೀಯವಾಗಿ ಆರ್ಥಿಕ ಚಟುವಟಿಕೆಯನ್ನ ಕೂಡ ಜಾಸ್ತಿ ಮಾಡುತ್ತೆ. ಮಹಾಕುಂಭದಂತಹ ಈ ಕಾರ್ಯಕ್ರಮಗಳು ಧಾರ್ಮಿಕ ಮಹತ್ವವನ್ನ ಮಾತ್ರ ಅಲ್ಲ, ಆರ್ಥಿಕ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ ಹಾಗೆ ಪ್ರವಾಸೋದ್ಯಮವನ್ನ ಕೂಡ ಉತ್ತೇಜಿಸುತ್ತೆ. ಸ್ಥಳೀಯ ವ್ಯವಹಾರಗಳಿಗೆ ಪ್ರಯೋಜನವನ್ನ ಕೊಡುತ್ತೆ. ಭಾರತದಲ್ಲಿ ಒಟ್ಟಾರೆ ಆರ್ಥಿಕ ಬೆಳವಣಿಗೆಯನ್ನ ಉತ್ತೇಜಿಸುತ್ತೆ. ಈ ಮಹಾಕುಂಭ ಮೇಳದಲ್ಲಿ ಭಾಗಿಯಾಗೋದಕ್ಕೆ ಲಕ್ಷಾಂತರ ಯಾತ್ರಾರ್ಥಿಗಳು ಇಲ್ಲಿಗೆ ಭೇಟಿ ಕೊಡೋದ್ರಿಂದ ಕುಂಭಮೇಳದ ವಸತಿಗಾಗಿ ಬೇಡಿಕೆ ಜಾಸ್ತಿ ಆಗುತ್ತೆ. ಇದರಿಂದ ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಸಾರಿಗೆ ಸೇವೆ ಹಾಗೆ ಪ್ರವಾಸ ಪೂರೈಕೆದಾರರಿಗೂ ಕೂಡ ಒಂದ್ ರೀತಿ ಹೆಲ್ಪ್ಫುಲ್ ಆಗುತ್ತೆ. ಕುಂಭಮೇಳದ ಟೆಂಟ್ ಬುಕ್ಕಿಂಗ್ನಂತಹ ಸೇವೆಗಳು ಹೆಚ್ಚಿನ ಬೇಡಿಕೆಯನ್ನ ಕಾಣುತ್ತೆ. ಪ್ರವಾಸೋದ್ಯಮ, ವಾಯುಯಾನ, ರೈಲು ಹಾಗೆ ರಸ್ತೆ ಸಾರಿಗೆ ಬುಕಿಂಗ್ಗಳಲ್ಲೂ ಗಮನಾರ್ಹ ಏರಿಕೆಯನ್ನ ಕಾಣಬಹುದು. ಜೊತೆಗೆ ಮಹಾಕುಂಭಮೇಳದಿಂದ ಭದ್ರತೆ, ನಿರ್ಮಾಣ, ಆರೋಗ್ಯ ಸೇವೆ ಹಾಗೆ ಇವೆಂಟ್ ಮ್ಯಾನೇಜ್ಮೆಂಟ್ಗಳಲ್ಲೂ ಕೂಡ ತಾತ್ಕಾಲಿಕ ಹಾಗೆ ಶಾಶ್ವತ ಉದ್ಯೋಗಗಳನ್ನ ಕೂಡ ಸೃಷ್ಟಿ ಮಾಡೋ ಸಾಧ್ಯತೆ ಇರುತ್ತೆ. ಹಾಗೇನೆ ಆ ಪ್ರದೇಶದಲ್ಲಿ ನಿರುದ್ಯೋಗವನ್ನ ಕಮ್ಮಿ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಇನ್ನು ಸಣ್ಣ ವ್ಯಾಪಾರಗಳಾಗಿರಬಹುದು, ಕುಶಲಕರ್ಮಿಗಳಾಗಿರಬಹುದು, ತಮ್ಮ ಉತ್ಪನ್ನಗಳನ್ನ ಮಾರಾಟ ಮಾಡೋದಕ್ಕೂ ಕೂಡ ಒಂದೊಳ್ಳೆ ಅವಕಾಶವನ್ನ ಇದರಿಂದ ಪಡೆದುಕೊಳ್ಬಹುದು. ಸ್ಥಳೀಯ ಸಮುದಾಯಗಳು ಕೂಡ ಇದರಿಂದ ಸಾಕಷ್ಟು ಪ್ರಯೋಜನವನ್ನ ಪಡೆದುಕೊಳ್ಳುತ್ತವೆ. ಯಾತ್ರಾರ್ಥಿಗಳು ಆಹಾರ, ಧಾರ್ಮಿಕ ವಸ್ತುಗಳು, ಬಟ್ಟೆಗಳು ಹಾಗೆ ಸ್ಮಾರಕಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿ ಮಾಡ್ತಾರೆ. ಸ್ಥಳೀಯ ವ್ಯಾಪಾರ ಇದರಿಂದ ಸುಧಾರಿಸುತ್ತೆ. ಈ ಬೆಳವಣಿಗೆ ವೈಯಕ್ತಿಕ ಮಾರಾಟಗಾರರನ್ನ ಬೆಂಬಲಿಸೋದು ಮಾತ್ರ ಅಲ್ಲ, ಪ್ರಾದೇಶಿಕ ಕರಕುಶಲ ವಸ್ತುಗಳು, ಕಲೆ ಹಾಗೆ ಅನೇಕ ರೀತಿಯಾದಂಥ ಮಾರುಕಟ್ಟೆಯನ್ನ ಸೃಷ್ಟಿ ಮಾಡೋ ಮೂಲಕ ಸ್ಥಳೀಯ ಆರ್ಥಿಕತೆಯನ್ನ ಕೂಡ ಉನ್ನತೀಕರಣಗೊಳಿಸುತ್ತೆ. ಜೊತೆಗೆ ಮೂಲ ಸೌಕರ್ಯ ಅಭಿವೃದ್ಧಿ, ಆದಾಯ ಉತ್ಪಾದನೆ ಕೂಡ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಮಹಾಕುಂಭಮೇಳ ನಡೆಯುವಂತ ಸ್ಥಳಗಳಲ್ಲಾಗಿರ್ಬೋದು, ಸುತ್ತಮುತ್ತಲಿನ ಪ್ರದೇಶಗಳಲ್ಲಾಗಿರ್ಬೋದು, ಮೂಲ ಸೌಕರ್ಯದ ಸುಧಾರಣೆಗೆ ಇದು ಕಾರಣ ಆಗುತ್ತೆ. ರಸ್ತೆಗಳಾಗಿರಬಹುದು, ಆರೋಗ್ಯ ಸೌಲಭ್ಯಗಳು, ನೈರ್ಮಲ್ಯ, ವಿದ್ಯುತ್ ಹಾಗೆ ನೀರು ಸರಬರಾಜು ವ್ಯವಸ್ಥೆಗಳನ್ನ ಕೂಡ ನವೀಕರಣ ಮಾಡಲಾಗಿದೆ. ಸ್ಥಳೀಯ ನಿವಾಸಿಗಳು ಹಾಗೆ ಭವಿಷ್ಯದ ಪ್ರವಾಸಿಗರಿಗೆ ಜೀವನದ ಗುಣಮಟ್ಟವನ್ನ ಜಾಸ್ತಿ ಮಾಡುತ್ತೆ. ಈ ನವೀಕರಣಗಳು ನಗರದ ಮೂಲ ಸೌಕರ್ಯ ಹಾಗೆ ಅಭಿವೃದ್ಧಿಯ ಮೇಲೆ ಶಾಶ್ವತವಾದ ಪ್ರಭಾವವನ್ನ ಬೀರುತ್ತೆ. ಪ್ರವಾಸೋದ್ಯಮ ಹಾಗೆ ಪಾರ್ಕಿಂಗ್, ಟಿಕೆಟಿಂಗ್ ಹಾಗೆ ಸ್ಟಾಲ್ ಬಾಡಿಗೆಗಳಂತಹ ಶುಲ್ಕಗಳಿಂದ ಸರ್ಕಾರದ ಆದಾಯ ಕೂಡ ಜಾಸ್ತಿ ಆಗುತ್ತೆ. ಇದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಉಪಕ್ರಮಗಳಿಗೆ ಹಣವನ್ನ ಒದಗಿಸಿಕೊಡುತ್ತೆ. ಅಂತಾರಾಷ್ಟ್ರೀಯ ಪ್ರವಾಸಿಗರ ಆಗಮನ ವಿದೇಶಿ ವಿನಿಮಯಕ್ಕೆ ಕೂಡ ಕೊಡುಗೆ ಕೊಟ್ಟ ಹಾಗಾಗುತ್ತೆ. ರಾಷ್ಟ್ರೀಯ ಆರ್ಥಿಕತೆಯನ್ನ ಜಾಸ್ತಿ ಮಾಡೋದ್ರೊಂದಿಗೆ ಈ ಮಹಾಕುಂಭಮೇಳ ಭಾರತದ ಸಾಂಸ್ಕೃತಿಕ ಧಾರ್ಮಿಕ ಪ್ರವಾಸೋದ್ಯಮವನ್ನ ಜಾಗತಿಕವಾಗಿ ಗುರುತಿಸಲ್ಪಟ್ಟ ಈ ಒಂದು ಕಾರ್ಯಕ್ರಮ ಭಾರತದ ಪರಂಪರೆಯನ್ನ ಎತ್ತಿ ಹಿಡಿಯುತ್ತೆ. ಪ್ರವಾಸಿ ತಾಣವಾಗಿ ಅದರ ಆಕರ್ಷಣೆಯನ್ನ ಜಾಸ್ತಿ ಮಾಡೋದ್ರ ಜೊತೆಗೆ ವಿದೇಶಿ ಹೂಡಿಕೆದಾರರನ್ನ ಕೂಡ ಆಕರ್ಷಿಸುತ್ತೆ. ಅಂದ್ರೆ ಇಲ್ಲಿ ಮಹಾಕುಂಭಮೇಳ ಅನ್ನೋದು ಭಾರತಕ್ಕೆ ಧಾರ್ಮಿಕ ಕಾರ್ಯಕ್ರಮವಾಗಿ ಮಾತ್ರ ಅಲ್ಲ, ಆರ್ಥಿಕ ಆಸ್ತಿಯನ್ನಾಗಿ ಕೂಡ ಮಾಡುತ್ತೆ. ಕೆಲವರಂತೂ ಈ ಕುಂಭಮೇಳಕ್ಕೆ ಯಾಕೆ ಕೋಟಿ ಕೋಟಿ ಖರ್ಚು ಮಾಡ್ತಾರೆ ಅಂತ ಕೇಳ್ತಾರಲ್ಲ, ಅವರಿಗೆ ಈ ಮೂಲಕ ಉತ್ತರ ಸಿಗುತ್ತೆ. ಅಂದ್ರೆ ಇಲ್ಲಿ ಕೇವಲ ನಾನಾಗ್ಲೇ ಹೇಳ್ದ ಹಾಗೆ ಧಾರ್ಮಿಕ ಆಚರಣೆ, ಧಾರ್ಮಿಕ ಕಾರ್ಯಕ್ರಮ ಅಂತ ಮಾತ್ರ ಇಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಇದರಿಂದ ಆರ್ಥಿಕ ಆದಾಯ ಕೂಡ ಜಾಸ್ತಿ ಬರೋದ್ರಿಂದ ಈ ಒಂದು ಮಹಾಕುಂಭ ಮೇಳ ಅನ್ನೋದು ಭಾರತಕ್ಕೆ ಆರ್ಥಿಕ ಆಸ್ತಿ ಅಂತಾನೂ ಕರೆಸ್ಕೊಳ್ಳುತ್ತೆ.